ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸಕ್ಕೆ ಸ್ವಾಗತ. ಶ್ರೀರಾಮನ ಚರಿತೆ ಎಂಬುದು, ರಾಮನ ಕಥೆ ಎಂಬುದು ಅತ್ಯಂತ ವಿಶೇಷವಾದುದು. ಭಗವಂತನೆಂದರೆ ಎಲ್ಲೋ ದೂರದಲ್ಲಿದ್ದು ನಮ್ಮ ಕೈಗೆಟುಕದೆ ಅತ್ಯಂತ ಎತ್ತರದಲ್ಲಿದ್ದು ನಮ್ಮಿಂದ ಅತ್ಯಂತ ದೂರದಲ್ಲಿರುವಂತಹ ಒಬ್ಬ ವ್ಯಕ್ತಿಯಲ್ಲ. ಬದಲಿಗೆ ಶ್ರೀರಾಮಚಂದ್ರನು ನಮ್ಮಂತೆಯೇ ನಮ್ಮ ನಡುವೆಯೇ ನಡೆದು ನಮ್ಮಂತೆಯೇ ಕಷ್ಟ ಸುಖಗಳನ್ನು ಅನುಭವಿಸಿ ಎಲ್ಲರನ್ನೂ ಕೂಡ ತನ್ನಂತೆಯೇ ಕಂಡವನು. ಮೇಲ್ವರ್ಗದ ಜನರಿರಲಿ, ನಿಷಾದರಾಜನಾದ ಗುಹನಿಗೂ ಶ್ರೀರಾಮನು ಆಲಿಂಗನವನ್ನು ಕೊಡುತ್ತಾನೆ. ಪ್ರಾಣಿಗಳಲ್ಲಿ ನಿಕೃಷ್ಟವೆಂದು ಭಾವಿಸಿ ಅತ್ಯಂತ ದೂರವೇ ಇಟ್ಟಿರುವ ಕೋತಿಗಳ ವಾನರರ ರಾಜನಾದ ಸುಗ್ರೀವನನ್ನು ಆಲಂಗಿಸಿಕೊಳ್ಳುತ್ತಾನೆ. ರಾಕ್ಷಸರೆಂದು ಭಯಭೀತಿಯಿಂದ ದೂರವಿಟ್ಟಿರುವ ರಾಕ್ಷಸ ರಾಜ ವಿಭೀಷಣನನ್ನು ಶ್ರೀರಾಮನು ಆಲಂಗಿಸಿಕೊಳ್ಳುತ್ತಾನೆ. ಇನ್ನು ಪಕ್ಷಿಗಳಲ್ಲಿ ಅತ್ಯಂತ ನಿಮ್ನ ವರ್ಗಕ್ಕೆ ಸೇರಿದಂತಹ ಕರಡಿ, ಕಪಿ ಕರಡಿಗಳೇ ಇರಬಹುದು, ಅಥವಾ ಶವವನ್ನೇ ಭಕ್ಷಿಸುವಂತಹ ಜಟಾಯುವಿನಂತಹ ರಣಹದ್ದುಗಳೇ ಇರಬಹುದು. ಎಲ್ಲಕ್ಕೂ ಶ್ರೀರಾಮನ ಪ್ರೀತಿ ಸಮಾನವಾಗಿಯೇ ಲಭಿಸುತ್ತದೆ. ಭಗವಂತನು ತನ್ನ ಸೃಷ್ಟಿಯಲ್ಲಿರುವ ಎಲ್ಲ ಜೀವಿಗಳನ್ನು ಸಮಾನವಾಗಿಯೇ ಕಾಣುತ್ತಾನೆ. ಎಲ್ಲ ಜೀವಿಗಳಲ್ಲೂ ಆತನ ಪ್ರೇಮವು ಸಮಾನವಾಗಿಯೇ ಇದೆ. ಯಾವ ಜೀವಿಯೇ ಆದರೂ ರಾಮನಾಮದಿಂದ ಆತನನ್ನು ಕರೆದರೆ ಆತ ಓಗೊಡದೆ ಬಿಡುವುದಿಲ್ಲ ಎಂಬುದನ್ನು ರಾಮಕಥೆಯು ನಿರಂತರವಾಗಿ ಸಾರುತ್ತದೆ. ಶ್ರೀರಾಮಚಂದ್ರ ಪ್ರಭುವು ಮರದ ಕೆಳಗೆ ಕುಳಿತಿರುವಾಗ ಕಪಿಗಳು ಕೊಂಬೆಯ ಮೇಲೆ ಇರುತ್ತಿದ್ದವು. ಮರ್ಯಾದಾ ಪುರುಷೋತ್ತಮನಾದ ಪರಮಾತ್ಮ ಶ್ರೀರಾಮನಲ್ಲಿ ರೆಂಬೆಯಿಂದ ರೆಂಬೆಗೆ ನೆಗೆಯುವ ಮಂಗಗಳಲ್ಲಿ, ಆದರೆ ಅಂತಹ ಮಂಗಗಳನ್ನೂ ಅವನು ತನಗೆ ಸಮಾನರೆಂದು ಭಾವಿಸಿದ. ತುಳಸೀದಾಸರೆನ್ನುತ್ತಾರೆ, ಶ್ರೀರಾಮಚಂದ್ರನಿಗಿಂತ ಸಮನಾದ ಇಂತಹ ಪ್ರಭುವ ನಾ ಕಾಣೆನು. ಓ ರಾಮ, ನಿನ್ನ ದೃಷ್ಟಿಯಲ್ಲಿ ಉತ್ತಮರಾದವರು ಎಲ್ಲರ ದೃಷ್ಟಿಯಲ್ಲೂ ಉತ್ತಮರೇ. ನಿನ್ನ ಕಲ್ಯಾಣಮಯ ಸ್ವಭಾವವು ಎಲ್ಲರಿಗೂ ಮಂಗಳವನ್ನು ಉಂಟು ಮಾಡುವುದಾಗಿದೆ. ನಿನ್ನ ದೃಷ್ಟಿಯಲ್ಲಿ ಎಲ್ಲರೂ ಉತ್ತಮರೇ. ಈ ಮಾತು ನಿಜವಾದರೆ ತುಳಸೀದಾಸನಿಗೂ ಒಳಿತೆ ಆಗುವುದಲ್ಲವೇ? ಇಂತು ನನ್ನ ಗುಣದೋಷಗಳನ್ನು ಬಣ್ಣಿಸಿ ಮತ್ತೆ ಎಲ್ಲರಿಗೂ ನಮಿಸಿ ಶ್ರೀ ರಘುನಾಥನ ಯಶಸ್ಸನ್ನು ವಿಶದವಾಗಿ ವಿಶಾಲವಾಗಿ ವರ್ಣಿಸುತ್ತೇನೆ. ಇದನ್ನು ಕೇಳುವುದರಿಂದ ಕಲಿಯುಗದ ಪಾಪಗಳೆಲ್ಲವೂ ನಶಿಸಿ ಹೋಗುತ್ತವೆ. ವ್ಯಕ್ತಿಯೊಬ್ಬ ತಾನು ನಿಮ್ನ ವರ್ಗಕ್ಕೆ ಸೇರಿದವನು, ತಾನು ಹೀನ ಜಾತಿಯವನು, ತಾನು ಹುಟ್ಟಿನಿಂದಲೇ ಕೆಳಗಿನ ಜಾತಿಯವನಾಗಿರುವೆ ಎಂದು ಚಿಂತಿಸಬೇಕಾದ ಅವಶ್ಯಕತೆ ಇಲ್ಲ. ಪ್ರಭು ಭಗವಂತ ಶ್ರೀರಾಮಚಂದ್ರನ ರಾಜ್ಯದಲ್ಲಿ ಎಲ್ಲರೂ ಆತನಿಗೆ ಒಂದೇ.
ಯಾಜ್ಞವಲ್ಕ್ಯ ಮುನಿಗಳು ಮಹರ್ಷಿ ಭರದ್ವಾಜರಿಗೆ ಹೇಳಿದ ಮನೋಹರವಾದ ರಾಮಕಥೆಯ ಸಂವಾದವನ್ನು ವರ್ಣಿಸುತ್ತೇನೆ. ಎಲ್ಲ ಸಜ್ಜನರು ಸುಖವನ್ನು ಅನುಭವಿಸುತ್ತಾ ಅದನ್ನು ಆಲಿಸಿರಿ. ಮೊದಲಿಗೆ ಶಂಭುವು ಈ ಸುಂದರ ಚರಿತ್ರವನ್ನು ರಚಿಸಿದನು. ಅನಂತರ ಅವನು ಅದನ್ನು ಕೃಪೆ ಮಾಡಿ ಪಾರ್ವತಿಗೆ ಹೇಳಿದನು. ಇದೇ ರಾಮಚರಿತ್ರವನ್ನು ಶಿವನು ರಾಮಭಕ್ತನು ಅಧಿಕಾರಿಯೋ ಎಂದು ಭಾವಿಸಿ ಕಾಕಭುಷುಂಡಿಗೆ ಹೇಳಿದನು. ಇದು ಕಾಕಭುಷುಂಡಿಯಿಂದ ಯಾಜ್ಞವಲ್ಕ್ಯರಿಗೆ ದೊರೆಯಿತು. ಅವರು ಅದನ್ನು ಭಾರದ್ವಾಜರಿಗೆ ಹಾಡಿ ಹೊಗಳಿ ತಿಳಿಸಿದರು. ಈ ಇಬ್ಬರು ವಕ್ತೃ ಶ್ರೋತೃಗಳು, ಅಂದರೆ ಹೇಳುವವರು ಕೇಳುವವರು, ಸಮಾನಶೀಲರು, ಸಮದರ್ಶಿಗಳು, ಹರಿಲೀಲೆಯನ್ನು ಬಲ್ಲವರು ಆಗಿದ್ದಾರೆ. ಇವರು ತಮ್ಮ ಜ್ಞಾನದಿಂದ ತ್ರಿಲೋಕದ ಎಲ್ಲ ವಿಷಯವನ್ನು ಕರತಲಾಮಲಕವನ್ನಾಗಿ ಮಾಡಿಕೊಂಡಿದ್ದಾರೆ. ಭಗವಂತನ ಲೀಲೆಗಳನ್ನು ಬಲ್ಲ ಹರಿಭಕ್ತರು ಈ ಹರಿಚರಿತವನ್ನು ನಾನಾ ರೀತಿಯಲ್ಲಿ ಹಾಡುತ್ತಾರೆ, ಕೇಳುತ್ತಾರೆ, ಹರಿಯುತ್ತಾರೆ. ಇದೇ ಕಥೆಯನ್ನು ನಾನು ಸೂಕರ ಕ್ಷೇತ್ರದಲ್ಲಿ ನನ್ನ ಗುರುವಿನಿಂದ ಕೇಳಿದ್ದೆ. ಆದರೆ ಆಗ ನಾನು ಹಸುಳೆಯಾದ್ದರಿಂದ ಸರಿಯಾಗಿ ಅರ್ಥ ಮಾಡಿಕೊಳ್ಳಲಿಲ್ಲ. ಶ್ರೀರಾಮನ ಕಥೆಯ ರಹಸ್ಯವನ್ನು ಜ್ಞಾನನಿಧಿಗಳಾದ ವಕ್ತೃ ಅಂದರೆ ಆ ಕಥೆಯನ್ನು ಹೇಳುವವ, ಶ್ರೋತೃ ಅಂದರೆ ಆ ಕಥೆಯನ್ನು ಕೇಳುವವ, ಇವರಿಬ್ಬರು ಮಾತ್ರವೇ ಬಲ್ಲರು. ಕಲಿಮಲಗ್ರಸ್ತನು, ಮಹಾಮೂಢನು, ಜಡನೂ ಆದ ನಾನು ಇದನ್ನು ಹೇಗೆ ಅರ್ಥ ಮಾಡಿಕೊಳ್ಳಬಲ್ಲೆ? ಆದರೆ ಗುರುಗಳು ಪ್ರತಿದಿನವೂ ಮತ್ತೆ ಮತ್ತೆ ಹೇಳಿದಾಗ ನನ್ನ ಬುದ್ಧಿಗನುಸಾರವಾಗಿ ಕೊಂಚ ತಿಳುವಳಿಕೆ ಬಂತು. ಅದನ್ನೇ ನಾನು ಈಗ ಜನಭಾಷೆಯಲ್ಲಿ ಕವಿತಾಬದ್ಧವಾಗಿಸಿ ಮನಸ್ಸಿಗೆ ಸಂತೋಷ ಪಡುತ್ತೇನೆ. ನನ್ನಲ್ಲಿ ಇರುವಷ್ಟು ಬುದ್ಧಿ, ವಿವೇಕ ಹಾಗೂ ಬಲ ಇವುಗಳನ್ನು ಅನುಸರಿಸಿ ಹರಿಪ್ರೇರಣೆಯಿಂದ ಕಥೆಯನ್ನು ಹೇಳುತ್ತೇನೆ. ನಾನು ನನ್ನ ಸಂದೇಹ, ಮೋಹ, ಭ್ರಮೆಯನ್ನು ನಾಶ ಮಾಡಲು ಭವನದಿಯ ಅಂದರೆ ಪ್ರಾಪಂಚಿಕ ನದಿಯ ತರಣಿಯಂತಿರುವ ಕಥೆಯನ್ನು ರಚಿಸುತ್ತೇನೆ. ಶ್ರೀರಾಮನ ಕಥೆಯು ಬುದ್ಧರಿಗೆ ಆನಂದದಾಯಕ, ಸಕಲ ಜನರಂಜನಿ ಮತ್ತು ಕಲಿಕಲುಷ ಭಂಜನಿಯಾಗಿದೆ. ಇದು ಕಲಿಕಾಲವೆಂಬ ಹಾವಿಗೆ ನವಿಲಿನಂತೆ ಮೃತ್ಯು ಸ್ವರೂಪವಾಗಿದೆ. ವಿವೇಕವೆಂಬ ಅಗ್ನಿಯನ್ನು ಮೂಡಿಸುವ ಆರಣಿ ಅಂದರೆ ಅಗ್ನಿಯನ್ನು ಮಂಥನ ಮಾಡುವ ಮರವಾಗಿದೆ. ಅಂದರೆ ಈ ಕಥೆಯಿಂದ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಶ್ರೀರಾಮ ಕಥೆಯು ಕಲಿಯುಗದಲ್ಲಿ ಬೇಡಿದುದನ್ನು ನೀಡುವಂತಹ ಕಾಮಧೇನುವಾಗಿದೆ. ಸಜ್ಜನರಿಗಂತೂ ಅದು ಸಂಜೀವನಿ ಮೂಲಿಕೆ. ಅದು ಈ ವಸುಧೆಯಲ್ಲಿ ಸುಧಾ ತರಂಗಿಣಿ. ಜನನ ಮರಣ ಭಯವನ್ನು ಅದು ನಾಶ ಮಾಡುವಂತಹುದು. ಭ್ರಮೆಯೆಂಬ ಕಪ್ಪೆಗಳನ್ನು ತಿನ್ನುವ ಸುಧಾ ತರಂಗಿಣಿಯಾಗಿದೆ. ಜನನ ಮರಣ ಭಯವನ್ನು ಅದು ನಾಶ ಮಾಡುವಂತಹುದು. ಭ್ರಮೆಯೆಂಬ ಕಪ್ಪೆಗಳನ್ನು ತಿನ್ನುವ ಸರ್ಪಿಣಿಯಂತಿದೆ ಅದು.
ಈ ರಾಮಕಥೆಯು ಅಸುರ ಸೇನೆಯಂತಿರುವ ನರಕಗಳನ್ನೇ ನಾಶ ಮಾಡುವಂತಹದು. ಸಾಧುರೂಪಿ ದೇವತೆಗಳ ಗುಂಪಿಗೆ ಹಿತವನ್ನುಂಟು ಮಾಡುವ ಗಿರಿನಂದಿನಿ ದುರ್ಗೆಯಂತಿದೆ. ಇದು ಸಂತ ಸಮಾಜವೆಂಬ ಕ್ಷೀರಸಾಗರ ಕನ್ಯೆ ಲಕ್ಷ್ಮಿಯಂತೆ ಇಡೀ ಜಗತ್ತಿನ ಭಾರವನ್ನು ಸಹಿಸುವಲ್ಲಿ ಅಚಲ ಧರಿತ್ರಿಯಂತಿದೆ. ಯಮದೂತರ ಮುಖಕ್ಕೆ ಮಸಿ ಬಳೆಯಲು ಇದು ಜಗತ್ತಿನಲ್ಲಿ ಯಮುನಾ ನದಿಯಂತೆ ಇದೆ. ಜೀವರಿಗೆ ಮುಕ್ತಿ ನೀಡುವುದರಲ್ಲಂತೂ ಇದು ಕಾಶಿ ಕ್ಷೇತ್ರವೇ ಸರಿ. ಇದು ಶ್ರೀರಾಮನಿಗೆ ಪವಿತ್ರ ತುಳಸಿಯಂತೆ ಪ್ರಿಯವಾದುದು ಹಾಗೂ ತುಳಸೀದಾಸನಿಗೆ ಹುಲಸಿ ಅಂದರೆ ತುಳಸೀದಾಸರ ತಾಯಿಯಂತೆ ಹೃದಯಪೂರ್ವಕವಾಗಿ ಹಿತವನ್ನು ಉಂಟು ಮಾಡುವುದು. ಈ ರಾಮಕಥೆಯು ಶಿವನಿಗೆ ನರ್ಮದೆಯಂತೆ ಪ್ರಿಯವಾದುದು. ಸಕಲ ವಿಧಗಳ ಸಿದ್ಧಿಗಳ ಸುಖ ಸಂಪತ್ತುಗಳ ರಾಶಿ, ಸದ್ಗುಣಗಳೆಂಬ ದೇವತೆಗಳ ಉತ್ಪತ್ತಿ ಹಾಗೂ ಪಾಲನೆ ದೇವತೆಗಳ ಉತ್ಪತ್ತಿ ಹಾಗೂ ಪಾಲನೆ ಪೋಷಣೆಯಲ್ಲಿ ತಾಯಿ ಅದಿತಿಯಂತೆ ರಘುವರನ ಭಕ್ತಿ ಹಾಗೂ ಪರಮ ಪ್ರೇಮಕ್ಕೆ ಚರಮ ಸೀಮೆಯಂತಿದೆ. ಇದು ರಾಮಕಥೆಯ ವೈಭವವಾದರೆ ರಾಮಚರಿತ ಮಾನಸವು ಹೇಗೆ ರಾಮನ ಕಥೆಯಾಗುತ್ತದೆ ಎಂಬುದನ್ನು ಮುಂದಿನ ಅಧ್ಯಾಯದಲ್ಲಿ ತುಳಸೀದಾಸರು ವಿವರಿಸಲಿದ್ದಾರೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.